ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ರೋ, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ, ದೃಢವಾದ ವಿಶ್ವಾಸದಿಂದ ಪೂಜಿಸ್ತಾ ಇದ್ದೀವಿ, ವ್ರತ ಕೂಡ ಮಾಡ್ತಾ ಇದ್ದೀವಿ, ಬಾಬಾರವರ ನಾಮಲೇಖನವನ್ನು ಬರೀತಾ ಇದ್ದೀವಿ, ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಆದರೂ ಕೂಡ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿದ್ದಾವೆ ಸ್ನೇಹಿತರೆ. ಇದಕ್ಕೆ ಕಾರಣ ಕರ್ಮ. ಕರ್ಮಕ್ಕನುಸಾರವಾಗಿ ನಮ್ಮ ಜೀವನದಲ್ಲಿ ಸುಖ ದುಃಖಗಳು ನಮಗೆ ಹಂತ ಹಂತವಾಗಿ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ಅದೆಂತಹ ದುಃಖವೇ ಬರಲಿ, ಸಮಸ್ಯೆಗಳೇ ಆವರಿಸಿರಲಿ, ಅನಾರೋಗ್ಯವೇ ಎದುರಾದರೂ ಬಾಬಾ ಎನ್ನುವ ಒಂದು ದೃಢ ವಿಶ್ವಾಸದ ಕೂಗು ಅಂತಹ ದುಸ್ಥಿತಿಯನ್ನು ಸುಸ್ಥಿತಿಯಾಗಿ ಪರಿವರ್ತಿಸುತ್ತೆ ಸ್ನೇಹಿತರೆ. ಬಾಬಾರವರನ್ನು ದೃಢ ವಿಶ್ವಾಸದಿಂದ ನಂಬಿ ನಡೀತಾ ಇದ್ದೀವಿ ಅಂದ ಮೇಲೆ ಅವರ ಜೀವನದಲ್ಲಿ ಉಡ್ಲಿಕ್ಕೆ ಉಣ್ಲಿಕ್ಕೆ ಕೊರತೆ ಎಂದಿಗೂ ಉಂಟಾಗಲು ಬಾಬಾ ಬಿಡುವುದಿಲ್ಲ. ಯಾಕಂದರೆ ಬಾಬಾರವರ 11 ವಚನಗಳಲ್ಲಿ ಇದೂ ಕೂಡ ಒಂದಾಗಿದೆ. ನನ್ನ ನಂಬಿ ನನ್ನ ಜೊತೆ ನಿನ್ನ ಪಯಣವನ್ನು ಶುರು ಮಾಡು, ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ಉಡಲು ಉಣ್ಣಲು ಕೊರತೆ ಇರುವುದಿಲ್ಲ ಅಂತೇಳಿ ಬಾಬಾನೇ ಸ್ವಯಂ ನುಡಿದಿದ್ದಾರೆ. ನುಡಿದಂತೆ ತಮ್ಮ ಭರವಸೆಯ ಮೂಲಕ ಮಾತಿನಲ್ಲಿ ಅವರು ಇಂದಿಗೂ ಕೂಡ ಸಚೇತವಾಗಿದ್ದಾರೆ ಸ್ನೇಹಿತರೆ. ನೀವು ಎಂತಹ ಪರಿಸ್ಥಿತಿಯಲ್ಲೇ ಇರಲಿ, ವಿಶ್ವಾಸದಿಂದ ಬಾಬಾ ಎನ್ನುವ ಒಂದು ಕೂಗಿಗೆ ಬಾಬಾ ಬಂದು ಸಹಾಯ ಮಾಡಿದ್ದು ಇದು ಇದೆ ಅಲ್ವಾ? ಸಹಾಯ ಹಸ್ತ ಚಾಚಿದಾರಲ್ವಾ? ಹಾಗಿದ್ರೆ ಒಂದು ಕಮೆಂಟಲ್ಲಿ ತಿಳಿಸ್ಬೋದಲ್ವಾ ನೀವು? ಬಾಬಾರವರನ್ನು ಒಮ್ಮೆ ನಂಬಿದರೆ ಸಾಕು, ಕೈ ಹಿಡಿದು ನಡೆಸುವ ದಯಾಮಯ ಕರುಣಾಮಯ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಕೆಲಸ ಇಲ್ಲ ಬಾಬಾ, ಒಂದು ಕೆಲಸ ಬೇಕು. ಸಂತಾನ ಇಲ್ಲ ಬಾಬಾ, ಒಂದು ಸಂತಾನ ಬೇಕು. ಅನಾರೋಗ್ಯ ಕಾಡ್ತಾ ಇದೆ ಬಾಬಾ, ಆರೋಗ್ಯ ಬೇಕು. ಹೀಗೆ ಒಂದಲ್ಲ ಒಂದು ರೀತಿಯ ಬೇಡಿಕೆಯ ಪ್ರಾರ್ಥನೆ ದಿನನಿತ್ಯ ನಾವು ಬಾಬಾರವರಲ್ಲಿ ಮಾಡ್ತಾನೆ ಇದ್ದೀವಿ. ಪ್ರಾರ್ಥನೆ ಎಂದಿಗೂ ತಪ್ಪಲ್ಲ ಸ್ನೇಹಿತರೆ, ಪ್ರಾರ್ಥನೆ ಮಾಡಬೇಕು ನಿಜ, ಇಲ್ಲ ಅಂತಲ್ಲ. ಆದರೆ ನಮ್ಮ ಪ್ರಾರ್ಥನೆಯಲ್ಲಿ ನಮಗೆ ವಿಶ್ವಾಸ ಇರಬೇಕು. ಯಾವ ರೀತಿ ಅಂದರೆ, ಒಂದು ಪುಟ್ಟ ಮಗು ತನ್ನ ತಂದೆ ತಾಯಿಯ ಮೇಲೆ ಅದೆಷ್ಟು ಭರವಸೆ ವಿಶ್ವಾಸ ಇಟ್ಟಿರುತ್ತೆ ಹೇಳ್ರಿ. ತಂದೆ ತಾಯಿಯ ಮೇಲೆ ನಾವು ಎಷ್ಟು ಭರವಸೆ ಇಡ್ತೀವಲ್ವ, ಅದೇ ರೀತಿ ಭರವಸೆ ನಾವು ಬಾಬಾನ ಮೇಲೆ ಇಟ್ಟಿದ್ದೇ ಆದರೆ ಖಂಡಿತ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಂದ ನಮಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ನಮಗೆ ಒಂದು ಸಣ್ಣ ಮಗು ಅಂತ ಇರುತ್ತೆ. ಆ ಮಗುನ ನಾವು ಕರ್ಕೊಂಡು ರಸ್ತೆಯಲ್ಲಿ ಹೋಗ್ತಾ ಇರ್ತೀವಿ. ಆ ಮಗು ಅಪ್ಪ ಅಮ್ಮನ ಕೈಯನ್ನು ಬಿಗಿಯಾಗಿ ಹಿಡ್ದಿರುತ್ತೆ ಅಲ್ವಾ? ಮುಂದೆ ಒಂದು ದೊಡ್ಡ ಲಾರಿ ಬರ್ತಾ ಇದೆ, ಬಸ್ ಬರ್ತಾ ಇದೆ, ಇಲ್ಲವೇ ಒಂದು ಬಿರುಗಾಳಿಯೇ ಬರ್ತಾ ಇದೆ ಅಂದರೆ ಆ ಮಗು ಹೆದರೋದಿಲ್ಲ. ಇಲ್ಲ, ಯಾಕಂದರೆ ಅಪ್ಪ ಅಮ್ಮನ ಕೈ ನಾನು ಹಿಡ್ದಿದ್ದೀನಿ, ನನ್ನ ಅಪ್ಪ ಅಮ್ಮ ನನ್ನ ಜೊತೆಗಿದ್ದಾರೆ ಅನ್ನುವ ಭರವಸೆಯಿಂದ ಅದು ಒಂದು ದೃಢವಾದ ವಿಶ್ವಾಸದಿಂದ ನಮ್ಮ ಕೈ ಬೆರಳನ್ನು ಹಿಡಿದಿರುತ್ತೆ. ಆ ಬಿಗಿತವನ್ನು ಗಟ್ಟಿ ಮಾಡುತ್ತಷ್ಟೇ ಅದು. ಅದಕ್ಕೇನಾದರೂ ಭಯ ಅನ್ನಿಸ್ದಾಗ ನಮ್ಮ ಕೈಯನ್ನು ಏನು ಹಿಡಿದಿರುತ್ತಲ್ಲ, ಆ ಕೈ ಹಿಡಿತವನ್ನು ಬಿಗಿಗೊಳಿಸುತ್ತೆ. ಅದೇ ರೀತಿ ನಾವು ಕೂಡ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳೆದುರಾದಾಗ, ಸಂಕಷ್ಟಗಳೆದುರಾದಾಗ, ದುಃಖಗಳು ಉಂಟಾದಾಗ, ಅನಿರೀಕ್ಷಿತವಾದ ಅನಾರೋಗ್ಯದ ಸಮಸ್ಯೆ ಉಂಟಾದಾಗ ನಾವು ಕೂಡ ವಿಶ್ವಾಸದ ದೃಢತೆಯ ಬಿಗಿತವನ್ನು ಹೆಚ್ಚಿಸಬೇಕು ಸ್ನೇಹಿತರೆ.
ಬಾಬಾರವರ ಕೈಗಳಲ್ಲಿ ನಮ್ಮ ಕೈಗಳಿದ್ದಾವೆ, ನಾವು ಅವರ ಕೈಯನ್ನು ಹಿಡಿದಿದ್ದೀವಿ ಅನ್ನೋದನ್ನು ನೆನಪು ಮಾಡಿಕೊಂಡು ನಾವು ಇನ್ನೂ ಗಟ್ಟಿಯಾಗಿ ಹಿಡ್ಕೊಳ್ಬೇಕು ಅನ್ನೋದೇ ಇದರ ಅರ್ಥ. ನಾವು ಯಾವಾಗ ಬಾಬಾರವರಲ್ಲಿ ಇನ್ನೂ ಹೆಚ್ಚಿನ ದೃಢವಾದ ವಿಶ್ವಾಸವನ್ನು ಮೂಡಿಸ್ಕೊಳ್ಳೋದ್ರ ಜೊತೆಗೆ ಈ ಬಿಗಿತವನ್ನು ಹೆಚ್ಚುಗೊಳಿಸ್ತೀವಲ್ವ, ಆಗ ಖಂಡಿತ ಆ ಭರವಸೆಯೇ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಬಾಬಾರವರಲ್ಲಿ ವಿಶ್ವಾಸವಿಟ್ಟು ನಡೀತಿದ್ದೀವಿ ಅಂದರೆ ಖಂಡಿತ ಅನಾರೋಗ್ಯದ ಸಮಸ್ಯೆಯೇ ಆಗಿರಲಿ, ಇಲ್ಲ ಇನ್ಯಾವುದೇ ರೀತಿ ಸಮಸ್ಯೆಯೇ ಆಗಿರಲಿ, ಕಷ್ಟ ದುಃಖಗಳೇ ಆಗಿರಲಿ, ಹೇಳ ಹೆಸರಿಲ್ಲದಂತೆ ನಮ್ಮಿಂದ ದೂರ ಸರಿತವೆ. ತಂದೆ ತಾಯಿಯ ಬಳಿ ಬೇಡುವುದರಲ್ಲಿ ತಪ್ಪಿಲ್ಲ, ಆದರೆ ಅದರ ಉದ್ದೇಶ ಸರಿಯಾಗಿರಬೇಕು. ಮಕ್ಕಳೇ ಆಗಿರಲಿ, ನಮ್ಮ ಹತ್ರ ಬಂದು 2000 ರೂಪಾಯಿ ದುಡ್ಡು ಬೇಕು ಅಂದರೆ ನಾವು ತಗೊಳಪ್ಪ ಅಂತೇಳಿ ಸುಮ್ಮನೆ ಕೊಟ್ಬಿಡ್ತೀವ? ಇಲ್ಲ ತಾನೇ. ಯಾಕೆ ಬೇಕು, ಏನು ಮಾಡ್ತೀಯಾ, ಎಲ್ಲವನ್ನ ವಿಚಾರಿಸ್ತೀವಿ, ಹೌದೋ ಇಲ್ವಾ ಹೇಳ್ರಿ? ಅಂದರೆ ನಮ್ಮ ಮಗುವಿನ ಬಗ್ಗೆ ನಮಗೆ ಕಾಳಜಿ ಇದೆ, ಪ್ರೀತಿ ಇದೆ. ಅದೆಲ್ಲಾದರೂ ದಾರಿ ತಪ್ಪಿಡುತ್ತಾ, ಆ ದುಡ್ಡು ತಗೊಂಡೋಗಿ ಏನಾದರೂ ಮಾಡಿಬಿಡ್ತಾನ, ಇಲ್ಲ ಅಂದರೆ ಅದನ್ನು ದುರುಪಯೋಗ ಪಡಿಸ್ಕೊಳ್ತಾನ, ಈ ರೀತಿ ಎಲ್ಲ ನಮಗೊಂದು ಭಯ ಇರುತ್ತೆ. ಹಾಗಾಗಿ ನಾವು ಪ್ರಶ್ನೆಗಳನ್ನು ಮಾಡ್ತೀವಿ ಅಲ್ವಾ? ಅದೇ ರೀತಿ ನಾವು ಕೂಡ ಬಾಬಾರವರಲ್ಲಿ ಏನಾದರೂ ಯಾಚನೆ ಮಾಡ್ತಾ ಇದ್ದೀವಿ, ಪ್ರಾರ್ಥಿಸ್ತಾ ಇದ್ದೀವಿ ಅಂದರೆ ಬಾಬಾ ಕೂಡ ಸಣ್ಣ ಪುಟ್ಟ ಪರೀಕ್ಷೆಗಳನ್ನು ಮಾಡೇ ಮಾಡ್ತಾರೆ ಸ್ನೇಹಿತರೆ. ನಾವು ನಮ್ಮ ಮಕ್ಕಳ ಬಗ್ಗೆ ಎಷ್ಟು ಕಾಳಜಿ, ಪ್ರೀತಿ, ಪ್ರೇಮವನ್ನು ಹೊಂದಿರ್ತೀವೋ ಅದೇ ರೀತಿ ನಾವು ತಂದೆ ತಾಯಿ ಅಂತ ಹೇಳಿ ನಂಬಿಕೆ ಇಟ್ಟು ಪೂಜಿಸ್ತಾ ಇರುವ ಆ ಗುರು ಕೂಡ ನಮ್ಮ ಬಗ್ಗೆ ಅಷ್ಟೇ ಕಾಳಜಿ, ಪ್ರೀತಿ, ಪ್ರೇಮವನ್ನು, ದಯೆಯನ್ನು ಇಟ್ಟಿರಲೇಬೇಕಲ್ವ? ಇಟ್ಟೇ ಇರ್ತಾರಲ್ವ? ಆ ನಂಬಿಕೆ ನಮ್ಮಲ್ಲಿರಬೇಕು. ಹಾಗಾಗಿ ನಾವು ಯಾವುದನ್ನಾದರೂ ಬಾಬಾರವರ ಹತ್ರ ಬೇಡ್ತಾ ಇದ್ದೀವಿ ಅಂದರೆ ಖಂಡಿತ ಬಾಬಾ ಕೊಡ್ತಾರೆ, ಇಲ್ಲ ಅಂತಲ್ಲ. ನೀವು ಏನನ್ನಾದರೂ ಬೇಡ್ರಿ, ಬಾಬಾ ಕೊಡ್ತಾರೆ. ನೀವು ಪೂಜೆ ಮಾಡಿ ಪ್ರಾರ್ಥಿಸಿದ್ರೂ ಕೂಡ ಕೊಡ್ತಾರೆ, ಇಲ್ಲ ಅಂತಲ್ಲ. ಆದರೆ ನೀವು ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದಾಗ ನೀವು ಕೇಳದೇ ಇದ್ರೂ ಕೂಡ ಬಾಬಾ ಅವರನ್ನೇ ನಿಮಗೆ ಕೊಟ್ಬಿಡ್ತಾರೆ ಸ್ನೇಹಿತರೆ. ಅಂತಹ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಅದನ್ನು ಅರ್ಥ ಮಾಡ್ಕೊಳ್ರಿ. ಹೇಗೆ ನಮ್ಮ ಮಕ್ಕಳ ಬಗ್ಗೆ ಒಂದು ಕಾಳಜಿಯನ್ನು ವಹಿಸ್ತೀವಿ, ಹಾಗೆ ನಮ್ಮ ಮಕ್ಕಳು ಒಳ್ಳೆ ದಾರಿಯಲ್ಲೇ ಸಾಗಬೇಕು, ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆಯದನ್ನು ಕಾಣಬೇಕು, ಒಳ್ಳೆಯದೇ ಅವ್ರಿಗೆ ಸಿಗಬೇಕು ಅಂತೇಳಿ ನಾವು ಯಾವ ರೀತಿ ಬಯಸ್ತಾ ಇದ್ದೀವಲ್ವ, ಒಂದು ತಾಯಿಯ ಕರುಳು, ತಂದೆಯ ಕರುಳು ಯಾವ ರೀತಿ ಹಂಬಲಿಸುತ್ತಲ್ಲ, ನನ್ನ ಮಗುವಿಗೋಸ್ಕರ ನಾನು ಏನಾದರೂ ಮಾಡಬೇಕು, ಏನಾದರೂ ಅವನಿಗೆ ಸಂಪಾದನೆ ಮಾಡಿಟ್ಟು ಹೋಗಬೇಕು, ಸ್ವಲ್ಪನಾದರೂ ಅವನಿಗೆ ಏನಾದರೂ ಒಂದು ಆಸ್ತಿನೋ ಇಲ್ಲ ಮನೇನೋ ಮಾಡಿಟ್ಟು ಹೋಗಬೇಕು, ಅವನು ಅದರಿಂದ ಸ್ವಲ್ಪನಾದರೂ ನೆಮ್ಮದಿಯಾಗಿರೋ ಅಂತ ಆಗತ್ತೆ ಅಂತೇಳಿ ನಾವು ಯಾವ ರೀತಿ ಹಂಬಲಿಸ್ತೀವಲ್ವ, ಅದೇ ರೀತಿ ನಾವು ಕೂಡ ಗುರುಗಳಲ್ಲಿ ಶರಣಾಗಿದ್ದೀವಿ, ಸಮರ್ಪಣೆಯಾಗಿದ್ದೀವಿ, ದಿನನಿತ್ಯ ಪೂಜಿಸ್ತಾ ಇದ್ದೀವಿ, ಪ್ರಾರ್ಥಿಸ್ತಾ ಇದ್ದೀವಿ, ಹಾಗೆ ಅವರ ನಾಮವನ್ನು ಅನವರತ ಸ್ಮರಣೆ ಮಾಡ್ತಾ ಇದ್ದೀವಿ ಅಂದರೆ ಇದು ಎಂದಿಗೂ ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ. ನಮ್ಮ ಮಗು ನಮ್ಮ ಹತ್ರ ಬಾಯಿ ಬಿಟ್ಟು ನನಗೆ ಅದು ಬೇಕು ಇದು ಬೇಕು ಅಂತೇಳಿ ಕೇಳ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನಾವು ಭೌತಿಕವಾಗಿ ಅವನಿಗೆ ಯಾವೆಲ್ಲ ರೀತಿ ವ್ಯವಸ್ಥೆ ಮಾಡಬೇಕೋ ಅದನ್ನು ಮಾಡ್ತಾ ಇದ್ದೀವಿ ಅಲ್ವಾ? ಕೊಡಿಸೋದು, ಹೊತ್ತೊತ್ತಿಗೂ ಅಡುಗೆ ಮಾಡಿ ಹಾಕೋದು, ಅವನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸೋದು, ಈ ರೀತಿ ಎಲ್ಲ ಅವನ ಭವಿಷ್ಯಕ್ಕೆ ಏನೇನು ಒಳ್ಳೆಯದೋ ಅದನ್ನೆಲ್ಲ ನಾವು ಮಾಡ್ತೀವಿ ಅಲ್ವಾ? ಭೌತಿಕವಾಗಿ ನಾವು ಮಾಡ್ತೀವಿ. ನಾವು ನಂಬಿದ ಗುರುವು ಕೂಡ ಅವರ ಪ್ರಾರ್ಥನೆಯನ್ನು ನಾವು ಮಾಡ್ತಾ ಇದ್ದೀವಿ, ಪೂಜೆಯನ್ನು ಮಾಡ್ತಾ ಇದ್ದೀವಿ, ಅವರಲ್ಲಿ ನಾವು ಸಮರ್ಪಣೆಯಾಗಿದ್ದೀವಿ ಅಂದರೆ ಅವರೂ ಕೂಡ ನಮ್ಮಿಂದ ಇದೇ ರೀತಿಯ ಸಮರ್ಪಣಾ ಭಾವವನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ.
ಅವರು ನಾವು ದಿನನಿತ್ಯ ಕೊಡುವ ನೈವೇದ್ಯವನ್ನು, ಪೂಜೆಯನ್ನು, ಹೂವನ್ನು, ದೀಪವನ್ನು ಅದಕ್ಕೋಸ್ಕರ ಆಸೆಪಟ್ಟು ಅದನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ ಅಂತ ನಾವು ಯಾಕೆ ಅನ್ಕೊಳ್ಬೇಕು? ಆ ಗುರುವಿಗೆ ಆ ಕೊರತೆ ಇದೆಯಾ? ಬೇಡಿದ್ದೆಲ್ಲವನ್ನ ಕೊಡುವ ಶಕ್ತಿ ಇರುವ ಆ ಗುರುವಿಗೆ ನೈವೇದ್ಯದ ಅವಶ್ಯಕತೆ ಇದೆಯಾ? ಹೂವಿನ ಅವಶ್ಯಕತೆ ಇದೆಯಾ? ಈ ಪ್ರಕೃತಿಯೇ, ಈ ಸೃಷ್ಟಿಯೇ, ಈ ಬ್ರಹ್ಮಾಂಡವೇ ಅವರಾಗಿದ್ದಾರೆ. ಇವತ್ತು ನಾವು ಒಂದು ತುತ್ತು ಅನ್ನವನ್ನು ತಿಂತಾ ಇದ್ದೀವಿ ಅಂದರೆ ಅವ್ರು ಕೊಟ್ಟ ಭಿಕ್ಷೆ. ಭಿಕ್ಷೆ. ನಾವು ನಡೆದಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ಅವರು. ನಾವು ಉಸಿರಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ಅವರು. ನಾವು ಆಹಾರವನ್ನು ಬೇಯಿಸ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ಅವರು. ಪಂಚಭೂತಗಳ ಸ್ವರೂಪದಲ್ಲಿ ಅವ್ರು ನಮ್ಮ ಜೊತೆಗೆ ಇದ್ದಾರೆ ಅಲ್ವಾ? ನಮ್ಮ ಒಳಗೂ ಇದ್ದಾರೆ, ಹೊರಗೂ ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಪಂಚಭೂತಗಳ ರೂಪದಲ್ಲಿ ಅಲ್ವಾ ಸ್ನೇಹಿತರೆ? ಅರ್ಥ ಮಾಡ್ಕೊಳ್ರಿ. ಗಾಳಿ, ಬೆಳಕು, ನೀರು, ಈ ರೀತಿಯಾಗಿ ಅವ್ರು ನಮಗೆ ಒಂದಲ್ಲ ಒಂದು ರೀತಿಲಿ ಪಂಚಭೂತಗಳ ಮೂಲಕ ಸಹಾಯ ಮಾಡ್ತಾ ಇದ್ದಾರೆ ಅಲ್ವಾ? ಮೇಲೆ ಅವರು ನಮ್ಮಿಂದ ಏನಾದರೂ ನಿರೀಕ್ಷೆ ಮಾಡ್ತಾರಾ? ಮಾಡ್ತಾರೆ ಸ್ನೇಹಿತರೆ. ನಮ್ಮಿಂದ ಅವರು ನಿರೀಕ್ಷೆ ಮಾಡೋದೇ ಆದರೆ ಏನು ಗೊತ್ತಾ? ನನ್ನ ಮಗು ಹೇಗೆ ಒಳ್ಳೆಯ ದಾರಿಯಲ್ಲಿ ಸಾಗಬೇಕು, ಅವನ ಜೀವನದಲ್ಲಿ ಅವನು ಸುಖವಾಗಿರಬೇಕು, ಸಂತೋಷವಾಗಿರಬೇಕು, ಅವನಿಂದ ಯಾವುದೇ ರೀತಿ ತಪ್ಪುಗಳಾಗಬಾರ್ದು, ಅವನ ಜೀವನದಲ್ಲಿ ಸಂತೋಷವೇ ತುಂಬಿರಬೇಕು ಅಂತೇಳಿ ನಾವು ಹೇಗೆ ತಂದೆ ತಾಯಿಯಾಗಿ ಬಯಸ್ತಾ ಇದ್ದೀವೋ ಅದೇ ತರಹ ಆ ಗುರುವಲ್ಲಿ ನಾವು ಸಮರ್ಪಣೆ ಆದಮೇಲೆ ಆ ಗುರುವು ಕೂಡ ನಮ್ಮಿಂದ ಇದನ್ನೇ ಬಯಸ್ತಾರೆ. ನನ್ನ ಮಗು ಅಡ್ಡ ದಾರಿ ಹಿಡಿಬಾರ್ದು, ಕೆಟ್ಟದನ್ನು ಮಾಡಬಾರ್ದು, ಕೆಟ್ಟದನ್ನು ಯಾರಿಗೂ ಬಯಸಿ ಕರ್ಮವನ್ನು ವೃದ್ಧಿ ಮಾಡ್ಕೊಳ್ಬಾರ್ದು, ಅದರಿಂದ ಕೆಟ್ಟ ಉದ್ದೇಶದಿಂದ ಕೂಡಿದ ಕರ್ಮಗಳನ್ನು ಮಾಡಬಾರ್ದು ಅಂತಾನೆ ಅವ್ರು ಬಯಸ್ತಾರೆ. ಹಾಗೆ ಅದೇ ರೀತಿ ಮಾರ್ಗದರ್ಶನ ನಮಗೆ ಮಾಡ್ತಾರೆ. ಅದೇ ರೀತಿ ಮಾರ್ಗದಲ್ಲಿ ನಾವು ಸಾಗುವಂತೆ ನಮಗೆ ಪ್ರೇರಣೆ ಕೂಡ ನೀಡ್ತಾರೆ. ಹಾಗೆ ಅಂತಹ ಜನಗಳನ್ನೇ ನಮಗೆ ಎದುರಿಗೆ ತರ್ತಾರೆ. ಅಂತಹ ಸಂದೇಶಗಳೇ ನಮಗೆ ಸಿಗ್ತಾ ಹೋಗ್ತವೆ. ಹಂತವಾಗಿ ಅವರು ನಮ್ಮನ್ನು ಪ್ರೇರಣೆಗೊಳಿಸುವುದರ ಮೂಲಕ ಮಾರ್ಗದರ್ಶನ ಮಾಡ್ತಾರೆ. ನಮ್ಮಿಂದ ಯಾವುದೇ ರೀತಿ ತಪ್ಪುಗಳ ಆಗದೆ ಇರೋ ರೀತಿಲಿ ನಮಗೆ ದಾರಿಯನ್ನು ತೋರಿಸ್ತಾರೆ. ಆ ದಾರಿಯಲ್ಲಿ ನಮ್ಮ ಜೊತೆ ಅವರೇ ಕೈ ಹಿಡಿದು ಸಾಕ್ತಾರೆ ಸ್ನೇಹಿತರೆ. ಮತ್ತೆ ನಾವೆಲ್ಲಾದರೂ ಮನಸ್ಸನ್ನು ಬದಲಾಯಿಸ್ಕೊಂಡು ಅವರ ಕೈಯನ್ನು ನಾವು ಬಿಡಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟರು ಆ ಗುರು ನಮ್ಮ ಕೈಯನ್ನು ಬಿಡೋದಿಲ್ಲ ಸ್ನೇಹಿತರೆ. ಅವ್ರ ಕೈಯ ಹಿಡಿತವನ್ನು ಬಿಗಿಗೊಳಿಸಿ ಆದರೂ ನಮಗೆ ಒಂದು ಪೆಟ್ಟು ಕೊಟ್ಟಾದರೂ ನಮ್ಮನ್ನು ಸರಿ ದಾರಿಯಲ್ಲಿ ನಡೆಸೇ ನಡೆಸ್ತಾರೆ. ಯಾಕಂದರೆ ಅವರು ಗುರುವಾಗಿದ್ದಾರೆ. ಗುರು ತನ್ನನ್ನು ನಂಬಿದ ಶಿಷ್ಯನನ್ನು ಎಂದಿಗೂ ಕೂಡ ಪಾಪದ ಕೂಪದಲ್ಲಿ ಬೀಳೋದನ್ನು ನೋಡಲಿಕ್ಕೆ ಇಷ್ಟಪಡೋದಿಲ್ಲ. ನಮಗೆ ಗುರುವಿನ ಅನುಗ್ರಹ ಆಶೀರ್ವಾದ ಸಿಕ್ಕಿದೆ, ಅವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ, ಅದರಿಂದ ನಾವು ಪ್ರೇರಣೆಗೊಂಡು ಒಳ್ಳೆಯ ಉದ್ದೇಶಗಳನ್ನು ಹೊಂದಿದ ಕರ್ಮಗಳನ್ನು ಮಾಡ್ತಾ ಇದ್ದೀವಿ, ಸೇವೆ, ದಾನ, ಧರ್ಮವನ್ನು ಮಾಡ್ತಾ ಇದ್ದೀವಿ ಅಂದರೆ ಇದಕ್ಕೆಲ್ಲ ಕಾರಣ ಏನು? ಆ ಗುರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅನ್ನೋದಕ್ಕೆ ಸೂಚನೆ ಆಗಿದೆ. ಹಾಗೆ ಇದಕ್ಕೆಲ್ಲ ಆ ಸೂಚನೆಯ ಪ್ರಕಾರ ಅವರು ನಮ್ಮ ಜೀವನದಲ್ಲಿ ಅವರು ನಮಗೆ ಪ್ರೇರಣೆ ಕೊಟ್ಟು ನಮ್ಮ ಜೀವನದಲ್ಲಿ ಈ ರೀತಿಯಾದ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನಮ್ಮಿಂದ ಮಾಡಿಸ್ತಾ ಇದ್ದಾರೆ. ತಂದೆ ತಾಯಿಯಾಗಿದ್ದಾರೆ ಅವರು. ನಾವು ಹಾಳಾಗೋದನ್ನ ನೋಡ್ಲಿಕ್ಕೆ ಅವ್ರು ಇಷ್ಟಪಡೋದಿಲ್ಲ. ನಾವು ಪಾಪದ ಕೂಪಕ್ಕೆ ಬೀಳ್ತಾ ಇರೋದನ್ನ ನೋಡಿ ಅವರಿಗೆ ಸಹಿಸ್ಕೊಳಕ್ಕಾಗೋದಿಲ್ಲ. ಅವರಿಗೂ ಅತೀವ ನೋವಾಗತ್ತೆ, ಅವರಿಗೂ ಕೂಡ ದುಃಖ ಆಗತ್ತೆ. ನನ್ನ ಸೃಷ್ಟಿಯ ನನ್ನ ಮಗು, ನನ್ನ ಸ್ಮರಣೆ ಮಾಡ್ತಾ ಇರೋ ಮಗು, ನನ್ನ ಪಾದಗಳಲ್ಲಿ ಸಮರ್ಪಣೆಯಾದ ಮಗು ದುಃಖವನ್ನು ಅನುಭವಿಸ್ತಾ ಇದೆ, ದುಃಖವನ್ನು ಅನುಭವಿಸ್ತಾ ಇದೆ, ಸಮಸ್ಯೆಗಳನ್ನು ಅನುಭವಿಸ್ತಾ ಇದೆ ಅಂದರೆ ಅವರಿಗೂ ಕೂಡ ಆ ನರಳಾಟದ ನೋವು ಇದ್ದೇ ಇರುತ್ತೆ ಸ್ನೇಹಿತರೆ.
ಅವರು ಮೊದಲು ನಮ್ಮನ್ನು ತಯಾರಿ ಮಾಡ್ತಾರೆ. ಒಳ್ಳೆಯ ದಾರಿಯಲ್ಲಿ ಸಾಗಬೇಕು, ಒಳ್ಳೆಯ ರೀತಿಯಲ್ಲಿ ಸಾಗಬೇಕು, ಹಾಗೆ ನಿನ್ನಿಂದ ಒಳ್ಳೆಯ ಕರ್ಮಗಳಾಗಬೇಕು, ಸೇವೆ ದಾನ ಧರ್ಮದ ಮನೋಭಾವವನ್ನು ಹೊಂದಬೇಕು, ಸತ್ಕಾರ್ಯಗಳನ್ನು ಮಾಡಬೇಕು. ಈ ರೀತಿಯೆಲ್ಲ ನಮಗೆ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ ಕೆಲವು ಜನರ ಮೂಲಕ, ಗುರುವಿನ ಮೂಲಕ, ಅರಿವಿನ ಮೂಲಕ, ಹಾಗೆ ಸಂದೇಶಗಳ ಮೂಲಕ. ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇರ್ತೀರೋ ನಿಜವಾಗ್ಲೂ ಇದು ಬಾಬಾರವರೇ ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ನಿಮಗೆ ಹೇಳ್ತಾ ಇರೋದು, ನಿಮ್ಮಿಂದ ಈ ರೀತಿ ಕರ್ಮಗಳನ್ನು ಮಾಡಿಸ್ತಾ ಇರೋದು. ಯಾಕಂದರೆ ನಿಮಗೆ ನೀವು ಬಯಸಿದಂಥ ಮುಂದೆ ಒಳ್ಳೆಯ ಭವಿಷ್ಯ ಕೊಡಲಿಕ್ಕೆ ಅವರು ಹಂಬಲಿಸ್ತಾ ಇದ್ದಾರೆ, ಪರಿತಪಿಸ್ತಾ ಇದ್ದಾರೆ. ನನ್ನ ಮಗು ಕೇಳಿದ್ನೆಲ್ಲ ಕೊಡಬೇಕು ಅಂತೇಳಿ ಅವ್ರಿಗೆ ಆಸೆ ಇದೆ. ನಾವು ಹೇಗೆ ನಮ್ಮ ಮಗು ಕೇಳದೇ ಇದ್ರೂ ಕೇಳಿದ್ರೂ ಅದಕ್ಕೆಲ್ಲವನ್ನು ಕೊಡಬೇಕು ಅಂತೇಳಿ ನಾವು ಯಾವ ರೀತಿ ಮುಂದಾಲೋಚನೆ ಮಾಡಿ ಅದರ ಭವಿಷ್ಯವನ್ನು ರೂಪಿಸಬೇಕು ಅಂತೇಳಿ ಕನಸು ಕಾಣ್ತಾ ಇದೀವಲ್ಲೋ, ಅದೇ ರೀತಿ ಆ ಗುರುವು ಕೂಡ ನಮ್ಮ ಭವಿಷ್ಯವನ್ನು ನಾವು ಕನಸು ಕಂಡ ರೀತಿಯಲ್ಲಿ ರೂಪಿಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅದಕ್ಕಿಂತ ಮೊದಲು ನಮ್ಮನ್ನು ತಿದ್ದಲೇಬೇಕಲ್ವಾ? ನಾವು ಕೂಡ ನಮ್ಮ ಮಕ್ಕಳನ್ನ ಹಾಗೆ ತಿದ್ದೋದಲ್ವಾ? ಕೆಟ್ಟದಾಗಿ ಯೋಚಿಸ್ತಾ ಇದ್ದಾರೆ, ಕೆಟ್ಟದನ್ನು ಮಾಡ್ತಾ ಇದ್ದಾರೆ, ಕೆಟ್ಟದನ್ನು ಬಯಸ್ತಾ ಇದ್ದಾರೆ, ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದ್ದಾರೆ ಅಂದಾಗ ನಾವು ಅವರಿಗೆ ತಿಳಿ ಹೇಳಿ ತಿದ್ದುತ್ತೀವಿ. ಅದನ್ನು ಕೇಳದಿದ್ದಾಗ ಒಂದು ಪೆಟ್ಟಾದರೂ ಕೊಟ್ಟು ಅವರನ್ನು ಸರಿದಾರಿಗೆ ತರುವ ಪ್ರಯತ್ನವನ್ನು ಹೇಗೆ ಮಾಡ್ತೀವಲ್ವ, ಅದೇ ರೀತಿ ನಮ್ಮ ಜೀವನದಲ್ಲಿ ಕಷ್ಟ ಸಮಸ್ಯೆಗಳು ಬರ್ತಾ ಇದ್ದಾವೆ ಅಂದರೆ ಅವೆಲ್ಲವೂ ನಮಗೆ ಒಂದು ಪಾಠ. ಕಷ್ಟ ದುಃಖ ಸಮಸ್ಯೆಗಳು ಬಂದಾಗಲೇ ನಾವು ಪಾಠ ಕಲಿಯೋದು. ಯಾರು ಹೇಗೆ ಅಂತೇಳಿ ನಾವು ವಾಸ್ತವವಾಗಿ ಕೆಲವರನ್ನು ಅರ್ಥ ಮಾಡ್ಕೊಳ್ಳಿಕ್ಕೂ ಕೂಡ ಸಾಧ್ಯ ಆಗತ್ತೆ. ಆಗ ನಾವು ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳುವಂತಹ ವ್ಯಕ್ತಿ ಆಗ್ತೀವಿ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಬೇಕು ನನ್ನ ಜೀವನದಲ್ಲಿ, ಯಾವುದು ನನ್ನ ಜೀವನದಿಂದ ದೂರ ಇಡಬೇಕು, ಇವೆಲ್ಲವೂ ನಮಗೆ ಜೀವನದಲ್ಲಿ ಅನುಭವ ಆಗ್ತಾ ಹೋಗುತ್ತೆ. ಈ ಎಲ್ಲ ಅನುಭವಗಳು ಆಗಲೇಬೇಕು ಅಂದರೆ ಕಷ್ಟ ದುಃಖ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಬರಲೇಬೇಕು. ಆ ಕಷ್ಟ ದುಃಖ ಸಮಸ್ಯೆಗಳನ್ನು ಎದುರಿಸುವಂಥ ಮನೋಭಾವವನ್ನು ನಾವು ವ್ಯಕ್ತಿಗತವಾಗಿ ನಾವು ಪಡ್ಕೊಳ್ಳೇಬೇಕು. ನಮ್ಮಲ್ಲಿ ಎಲ್ಲ ಶಕ್ತಿ ಇದೆ ಸ್ನೇಹಿತರೆ. ಆ ಭಗವಂತನ ಅಂಶವೇ ನಾವು ಅಂದಮೇಲೆ, ಅವನ ಅಂಶವೇ ನಾವು ಅಂದಮೇಲೆ ಅವನಿಗಿರೋ ಶಕ್ತಿಗಳು ನಮ್ಮಲ್ಲಿ ಇದ್ದಾವೆ ಸ್ನೇಹಿತರೆ. ಅವನ್ನ ಜಾಗೃತಗೊಳಿಸ್ಕೊಳ್ಳೋದು ಹೇಗೆ ಅನ್ನೋದನ್ನ ನಾವು ಕಲಿಬೇಕು. ನಮ್ಮಲ್ಲಿ ಯಾವಾಗಲೂ ಸಕಾರಾತ್ಮಕವಾದ ಭಾವನೆ ಇರಬೇಕು, ಸಕಾರಾತ್ಮಕ ವಿಚಾರಗಳನ್ನೇ ನಾವು ಯೋಚಿಸ್ತಾ ಇರಬೇಕು, ಸಕಾರಾತ್ಮಕವಾಗಿ ಚಿಂತಿಸಬೇಕು, ಸಕಾರಾತ್ಮಕವಾಗಿ ಯೋಜಿಸಬೇಕು. ಆಗ ಮಾತ್ರ ಆ ಭಗವಂತನ ಸಹಾಯ, ಆ ಗುರುವಿನ ಸಹಾಯ ನಿರಂತರವಾಗಿ ನಮಗೆ ಹಂತ ಹಂತವಾಗಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ತಾಯಿ ತಂದೆನೂ ಗುರುವೇ. ನಾವು ಹೊಟ್ಟೆಯಲ್ಲಿದ್ದಾಗ್ಲಿಂದನೂ ತಾಯಿ ನಮಗೆ ಪಾಲನೆ ಪೋಷಣೆ ಮಾಡ್ತಾಳೆ ಅಲ್ವಾ? ನಮ್ಗೆ ಯಾವ್ದು ಬೇಕು ನಮ್ಗೆ ಯಾವ್ದು ಬೇಡ ಅಂತೇಳಿ ಯೋಚಿಸಿ ಮಾಡಿ ತಿಂತಾಳೆ. ತಂದೆ ಅದಕ್ಕೆ ಪೂರಕವಾಗಿ ಆ ತಾಯಿಗೆ ಸಹಾಯ ಮಾಡ್ತಾರೆ ಅಲ್ವಾ ಸ್ನೇಹಿತರೆ? ಅಲ್ಲಿಗೆ ಈ ಜಗತ್ತಿನಲ್ಲಿ ಗುರುವಿಗೆ ಎಂತಹ ಸ್ಥಾನ ಇದೆ ಅಂತೇಳಿ ಅರ್ಥ ಮಾಡ್ಕೊಳ್ರಿ. ಗರ್ಭದಲ್ಲಿದ್ದಾಗ ತಾಯಿ ತಂದೆ ನಮಗೆ ಗುರು. ಹೊಟ್ಟೆಲಿರುವಾಗಲೇ ನಮ್ಮ ಆರೋಗ್ಯದ ಚಿಂತನೆಯನ್ನು ಮಾಡ್ತಾರೆ, ಹಾಗೆ ಗ್ರಂಥಗಳನ್ನು ಪಾರಾಯಣವನ್ನು ಮಾಡ್ತಾರೆ, ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ನನ್ನ ಮಗುವಿಗೆ ಒಳ್ಳೆಯದನ್ನು ಮಾಡು, ಒಳ್ಳೆಯ ಆಯುಸ್ಸು, ಒಳ್ಳೆಯ ಬುದ್ಧಿ, ಒಳ್ಳೆಯ ಗುಣ ಕೊಡಪ್ಪ ತಂದೆ, ಆರೋಗ್ಯ ಕೊಡಪ್ಪ ಅಂತೇಳಿ ಆಗ್ಲಿಂದಲೇ ಅವರು ಪ್ರಾರ್ಥನೆಯನ್ನು ಮಾಡ್ತಾ ಇರ್ತಾರೆ, ಅದಕ್ಕೋಸ್ಕರ ಪ್ರೇ ಮಾಡ್ತಾರೆ. ಅಲ್ಲಿಂದಲೇ ಶುರುವಾಗುತ್ತೆ ನಮ್ಮ ಪಯಣ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಮಗೆ ಹಂತ ಹಂತವಾಗಿ ನಮಗಿಲ್ಲಿ ಗುರುವಿನ ಪ್ರೇರಣೆ ಒಂದಲ್ಲ ಒಂದು ರೀತಿಯಲ್ಲಿ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ. ನಾವೇನಾದರೂ ಅಡ್ಡದಾರಿ ಹಿಡಿತಾ ಇದ್ದೀವಿ, ತಪ್ಪು ಕೆಲಸ ಮಾಡ್ತಾ ಇದ್ದೀವಿ, ಇಲ್ಲ ನಾವು ದುಡ್ಡಿದೆ ಅಂತೇಳಿ ಅಹಂಕಾರದಿಂದ ವರ್ತಿಸ್ತಾ ಇದ್ದೀವಿ ಅಂದರೆ ಇಂತಹ ಸಂದರ್ಭದಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಒಬ್ಬ ವ್ಯಕ್ತಿಯ ಮೂಲಕ ಅರಿವು ಮೂಡಿಸುವ ಪ್ರಯತ್ನ ಆ ಗುರು ಮಾಡ್ತಾರೆ. ಅಂಥ ಸಂದರ್ಭವನ್ನು ತಿರಸ್ಕಾರ ಮಾಡಿ ಅವರಿಗೆ ಗೌರವ, ಆದರ, ಬೆಲೆ ಕೊಡದೆ ನಾವು ಮುಂದೆ ಸಾಗಿದಾಗ ಸಮಸ್ಯೆಯ ಸುಳಿಗೆ ಸಿಕ್ಕಾಕೊಳ್ಳೋದು ಅಲ್ವಾ? ಸಿಕ್ಕಾಕೊಂಡಿದ್ದೀವಿ ಅಂದರೆ ಅದನ್ನು ಭೋಗಿಸ್ಲೇಬೇಕಲ್ವಾ? ನಾವು ಪಾಠ ಕಲಿಯೋ ಸಂದರ್ಭ ಅಲ್ಲಿಗೆ ಕೂಡ್ ಬಂತು ಅಂತಾನೆ. ಅಂದರೆ ಅವ್ರು ಹೇಳಿದ ನಮಗೆ ಬುದ್ಧಿ ಮಾತು ಅರ್ಥ ಆಗಿಲ್ಲ, ನಾವು ಅದನ್ನು ವಾಸ್ತವಿಕವಾಗಿ ಅಂದರೆ ಪ್ರಯೋಗದ ರೂಪದಲ್ಲಿ ನಾವು ಅದನ್ನು ಪಡ್ಕೊಳ್ಳೇಬೇಕು. ಅಂದರೆ ಅನುಭವಿಸುವ ಮೂಲಕ ನಾವು ಅದನ್ನು ಪಡ್ಕೊಂಡಾಗ ನಮಗೆ ಸರಿಯಾದ ರೀತಿಯಲ್ಲಿ ಮನವರಿಕೆ ಆಗತ್ತೆ ಸ್ನೇಹಿತರೆ. ಸಲೀಸಾಗಿ ಸಾಗಿ ಆ ಗುರು ನಮ್ಮ ಮೇಲೆ ಕರುಣೆ, ಪ್ರೀತಿ, ಪ್ರೇಮವನ್ನು ತೋರಿ ಅಡ್ಡದಾರಿ ಹಿಡಿದು ಸಮಸ್ಯೆಗಳಿಗೆ ಒಳಪಡುವುದನ್ನು ತಪ್ಪಿಸಲು ಪ್ರಯತ್ನ ಪಡ್ತಾರೆ ಈ ರೀತಿಯಾಗಿ. ಇಲ್ಲ, ನಾವು ತಿರಸ್ಕಾರ ಮಾಡಿ ನಾವು ಹೋಗೋದೇ ಸಹಿ, ನನ್ನ ಹತ್ರ ಹಣ ಇದೆ, ನನ್ನ ಹತ್ರ ವಯಸ್ಸಿದೆ, ನಾನು ಏನು ಬೇಕಾದರೂ ಮಾಡಬಲ್ಲೆ ಅಂತ ಹೇಳಿ ನಾವು ಅಹಂಕಾರ ಪಟ್ಟು ಮುಂದೆ ಹೋದಾಗ ಸರಿ, ಹಾಗಾದರೆ ಅನುಭವಿಸುವ ಸಂದರ್ಭ ಬಂದಿದೆ, ಅನುಭವಿಸಿದ ಮೇಲೆ ನಿನಗೆ ಅದರ ಪಾಠ ಸಿಗೋದು, ಅದರ ಅರಿವು ಮೂಡೋದು ಅಂದರೆ ಸರಿ, ಆ ಹಂತದಲ್ಲೇ ನೀನು ಅದನ್ನು ಕಲಿ ಅಂತ ಹೇಳಿ ಬಿಟ್ಬಿಡ್ತಾರೆ ಸ್ನೇಹಿತರೆ. ಆದರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಆ ಕರುಣಾಮಯ, ಆ ದಯಾಮಯ, ಆ ಪ್ರೇಮಮಯ ಸಾಯಿ ಒಂದಲ್ಲ ಒಂದು ರೀತಿಯಲ್ಲಿ ಮತ್ತೂ ನಮ್ಮ ಹಿಂದೆ ನಿಂತು ನಿಂತು ನಮ್ಮನ್ನ ಕೈ ಹಿಡಿದು ಎತ್ತುವ ಪ್ರಯತ್ನವನ್ನ ಹಂತ ಹಂತವಾಗಿ ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಯಾವುದೇ ರೀತಿ ಭರವಸೆ ಕಳ್ಕೊಬಾರ್ದು ಜೀವನದಲ್ಲಿ. ತಂದೆ ತಾಯಿ ನಮ್ಮ ಮೇಲಿನ ಕಾಳಜಿ, ಪ್ರೀತಿ, ಪ್ರೇಮದಿಂದ ನಮಗೆ ಭೌತಿಕವಾದ ಸುಖವನ್ನ ಕೊಡಬಹುದು ಅಲ್ವಾ? ಮನೆ, ಆಸ್ತಿ, ಸಂಪತ್ತು ಕೊಡಬಹುದು. ಆದರೆ ಆ ಗುರುವು ನಮ್ಮ ಕೈ ಹಿಡಿದ್ರು ಅಂದ್ರೆ ನಮಗೆ ಈ ರೀತಿ ಭೌತಿಕ ಸುಖಗಳನ್ನು ಅನುಭವಿಸೋದ್ರ ಜೊತೆಗೆ ಆಂತರಿಕವಾಗಿ ನಾವು ಯಾವ ರೀತಿ ಸದೃಢವಾಗಿರಬೇಕು, ಯಾವ ರೀತಿಯ ಸೇವೆ, ದಾನ ಧರ್ಮಗಳನ್ನು ಮಾಡಿ ಪುಣ್ಯವನ್ನು ವೃದ್ಧಿ ಮಾಡ್ಕೊಳ್ಬೇಕು, ಹಾಗೆ ಯಾವ ರೀತಿಯ ಉದ್ದೇಶದ ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ನಮ್ಮ ಜೀವನ, ನಮ್ಮ ಭವಿಷ್ಯವನ್ನು ಯಾವ ರೀತಿ ರೂಪಿಸ್ಕೊಂಡ್ರೆ ಶಾಶ್ವತವಾಗಿ ಸುಖ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಳ್ಬೇಕು ಅನ್ನುವ ಅರಿವಿನ ಜ್ಞಾನವನ್ನು ನಮ್ಮ ಅಂತರಂಗದ ಮೂಲಕ ನಮಗೆ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಬಾಹ್ಯವಾಗಿ ತಾಯಿ ತಂದೆ ನಮ್ಮನ್ನು ಸಬಲರಾಗಿಸಿದ್ರೆ ಆಂತರಿಕವಾಗಿ ಆ ಗುರು ನಮ್ಮನ್ನು ಸಬಲರಾಗಿಸ್ತಾರೆ, ಯಶಸ್ವಿಯಾಗಿಸ್ತಾರೆ ನಮ್ಮ ಜೀವನವನ್ನು. ಆದರೆ ಈ ವಿಚಾರದ ಬಗ್ಗೆ ಯೋಚಿಸ್ತೀರಲ್ವಾ? ಯೋಚಿಸ್ರಿ. ಹಾಗಾದ್ರೆ ನೀವು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದೀರಿ, ಬಾಬಾ ನನ್ನ ಜೊತೆಗೆ ಬನ್ನಿ ಅಂತ ಹೇಳಿ ಕರೀತೀರಾ. ಖಂಡಿತ ಬಾಬಾ ನಿಮಗೆ ಒಂದಲ್ಲ ಒಂದು ರೀತಿಲಿ ನೀವು ಹೋಗೋ ಜಾಗದಲ್ಲೆಲ್ಲ ಆಗಾಗ ಕಾಣಿಸ್ಕೊಳ್ತಾನೆ ಇರ್ತಾರೆ. ಇದು ಅನಿರೀಕ್ಷಿತ ಅಲ್ಲ, ನಿಮ್ಮ ಪ್ರಾರ್ಥನೆಗೆ, ನಿಮ್ಮ ವಿಶ್ವಾಸಕ್ಕೆ ಫಲದ ರೂಪದಲ್ಲಿ ಅವರು ನಿಮಗೆ ಕಾಣಿಸ್ಕೊಳ್ತಾ ಇರೋದು ಸ್ನೇಹಿತರೆ. ಹಾಗೆ ನೀವು ಯಾವುದೋ ಒಂದು ಅಹಿತಕರ ಜಾಗದಲ್ಲಿ ನಿಂತಿದ್ದೀರಾ, ಆ ಜಾಗ ಅಷ್ಟು ಸುರಕ್ಷಿತವಲ್ಲ. ಆಗ ನೀವು ವಿಶ್ವಾಸದಿಂದ ಸಾಯಿಯನ್ನು ಕೂಗಿದ್ರೆ ಖಂಡಿತ ಒಂದಲ್ಲ ಒಂದು ರೂಪದಲ್ಲಿ ಬಾಬಾನೇ ಬಂದು ನಿಮ್ಮನ್ನು ಕೈ ಹಿಡಿದು ಆ ಜಾಗದಿಂದ ಹೊರಗೆ ಕರ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಈ ರೀತಿ ಕೂಡ ನಡೆದಿದ್ದುಂಟು ಅಲ್ವಾ? ಅನಾರೋಗ್ಯದ ಸಮಸ್ಯೆ ಇದ್ದಕ್ಕಿದ್ದ ಹಾಗೆ ಮಧ್ಯರಾತ್ರಿ ನಿಮಗೆ ಬಂತು ಅಂತಹ ಸಂದರ್ಭದಲ್ಲಿ ಬಾಬಾರವರನ್ನ ಸ್ಮರಣೆ ಮಾಡ್ತಾ ಉದಿಯನ್ನ ನೀರಲ್ಲಿ ಬೆರೆಸಿ ಕುಡಿತೀರಾ, ಸಾಯಿ ಸಚ್ಚರಿತ್ರೆನ ಎದೆ ಮೇಲಿಟ್ಟು ಮಲಗ್ತೀರಾ. ಆ ಸಮಯದಲ್ಲಿ ಏನಾಯ್ತು? ಅದರಿಂದ ಪರಿಹಾರ ಸಿಗತ್ತೆ, ಆ ಸಮಸ್ಯೆಯಿಂದ ಪರಿಹಾರ ಸಿಗತ್ತೆ, ಚೇತರಿಸ್ಕೊಳ್ತೀರಿ. ಇದು ಹೇಗೆ ಸಾಧ್ಯ ಆಯಿತು? ನಿಮ್ಮ ಪ್ರಾರ್ಥನೆಯ ಮೇಲೆ ನಿಮಗೆ ವಿಶ್ವಾಸ ಇರೋದ್ರಿಂದನೇ ಬಾಬಾ ಬಂದು ನಿಮ್ಮನ್ನ ಕಾಪಾಡಿದ್ದು ಅಲ್ವಾ? ಮಗುವಿಗೆ ಫೀಸ್ ಕಟ್ಟಬೇಕು, ಮದುವೆ ಮಾಡಬೇಕು, ಇಲ್ಲ ಯಾವುದೋ ರೀತಿಯಲ್ಲಿ ಆಸ್ಪತ್ರೆಗೆ ಹಣ ಕಟ್ಟಬೇಕು, ಇಂತಹ ಸಂದರ್ಭದಲ್ಲೆಲ್ಲ ನಿಮಗೆ ಕಷ್ಟ ಇದೆ. ಆದರೂ ಕೂಡ ನೀವು ಬಾಬಾರವರನ್ನು ಸ್ಮರಣೆ ಮಾಡಿದ ತಕ್ಷಣ ಒಂದಲ್ಲ ಒಂದು ರೀತಿಯಲ್ಲಿ ಒಬ್ಬೊಬ್ಬರಿಂದ ಸಹಾಯ ಸಿಕ್ತು ಅಂದರೆ ಖಂಡಿತ ಅದು ಹೇಗೆ ಸಾಧ್ಯ?
ನೀವು ಬಾಬಾರವರನ್ನ ಪ್ರಾರ್ಥನೆ ಮಾಡಿ ಆ ಪ್ರಾರ್ಥನೆ ಮೇಲೆ ವಿಶ್ವಾಸ ಇಟ್ಟಿರೋದಕ್ಕೆ ಸಾಧ್ಯ ಆಗಿದ್ದು ಸ್ನೇಹಿತರೆ. ಇವೆಲ್ಲ ಸಂಕೇತಗಳು ನಮಗೆ ಸಿಗ್ತಾ ಇರ್ತಾವಲ್ವಾ? ನೀವು ಯಾವುದೋ ಒಂದು ಅನಿರೀಕ್ಷಿತ ಜಾಗಕ್ಕೆ ಹೋಗ್ತಾ ಇರ್ತೀರ, ಅಲ್ಲಿ ಬಾಬಾ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ನನಗೆ ಕಾಣಿಸ್ಕೊಳಕ್ ಸಾಧ್ಯನೇ ಇಲ್ಲ ಅನ್ಕೊಂಡಿರ್ತೀರಿ. ಆ ಸಮಯದಲ್ಲೂ ಕೂಡ ನಿಮಗೆ ಬಾಬಾ ಒಂದಲ್ಲ ಒಂದು ರೀತಿಯಲ್ಲಿ ಕಾಣಿಸ್ಕೊಳ್ತಾರೆ. ಅವಾಗ ನಿಮಗೆ ಅನ್ಸುತ್ತೆ, ಆಶ್ಚರ್ಯ ಅನ್ಸುತ್ತೆ, ಅಬ್ಬಾ ಬಾಬಾ ನೋಡು ನಾನು ಇಲ್ಲಿ ಕಾಣಿಸ್ಕೊಳ್ಳಲ್ಲ ಅಂತ ಹೇಳಿದ್ದೆ, ಆದರೂ ಕೂಡ ನಾನು ನಿನ್ನ ಜೊತೆ ಯಾವಾಗಲೂ ಇದ್ದೀನಿ ಅಂತೇಳಿ ಒಂದು ಭರವಸೆ ಮೂಲಕ ನನಗೆ ಕಾಣಿಸ್ಕೊಂಡ್ರು ಅಂತೇಳಿ ಆಶ್ಚರ್ಯ ಪಡ್ತೀವಲ್ವ ಸ್ನೇಹಿತರೆ. ಒಂದು ಸಾರಿ ನೀವು ಬಾಬಾರವರಲ್ಲಿ ಸಮರ್ಪಣೆಯಾಗಿ ಅವರ ಕೈ ಹಿಡಿದಿದ್ದೇ ಸತ್ಯವಾದರೆ, ಆ ವಿಶ್ವಾಸ ಇಟ್ಟಿದ್ದೇ ಸತ್ಯವಾದರೆ ಬಾಬಾ ಎಂದಿಗೂ ನಿಮ್ಮ ಕೈಯನ್ನು ಬಿಡೋದಿಲ್ಲ. ಅದು ಎಂತಹ ಸ್ಥಿತಿಯಲ್ಲೇ ಇರಲಿ, ಎಂತಹ ಸ್ಥಿತಿಗೆ ನಿಮ್ಮ ಮನಸ್ಸು ಜಾರ್ತಾ ಇರಲಿ, ಅಂತಹ ಸ್ಥಿತಿಯಿಂದ ನಿಮ್ಮನ್ನು ಮೇಲೆತ್ತುತ್ತಾರೆ ಸ್ನೇಹಿತರೆ. ಅಂತಹ ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಸೂಚನೆಗಳಂತೂ ನಿಮಗೆ ಸಿಗ್ತಾನೆ ಇದಾವಲ್ವಾ? ಈ ರೀತಿ ಸೂಚನೆಗಳು ನಿಮಗೆ ಸಿಗ್ತಾ ಇದ್ದಾವೆ ಅಂದರೆ ಬಾಬಾ ನಿಮ್ಮ ಮನೇಲಿ ಇದ್ದಾರೆ, ನಿಮ್ಮ ಜೊತೆಗಿದ್ದಾರೆ. ಕಷ್ಟಗಳಿದಾವೆ, ಸಮಸ್ಯೆಗಳಿದಾವೆ, ದುಃಖಗಳಿದಾವೆ, ಇಲ್ಲ ಅಂತಲ್ಲ. ಕೆಲವು ಪಾಠಗಳನ್ನು ಕಲಿಸ್ತವೆ, ಕೆಲವು ವ್ಯಕ್ತಿಗಳನ್ನು ನಮಗೆ ಪರಿಚಯ ಮಾಡಿಸ್ಕೊಡ್ತವೆ, ಕೆಲವು ಸಮಯ ಸಂದರ್ಭಗಳನ್ನು ನಮಗೆ ಪರಿಚಯ ಮಾಡಿಸ್ಕೊಡ್ತವೆ. ಎಲ್ಲದರಿಂದ ಪಾಠ ಕಲ್ತಿದ್ದೀವಪ್ಪ ಬಾಬಾ, ನಮ್ಮನ್ನು ಕಾಪಾಡು, ನಾನು ನಿನ್ನ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದೀನಿ, ಪಶ್ಚಾತ್ತಾಪ ಪಟ್ಟಿದ್ದೀನಿ, ಇನ್ನು ಮುಂದೆ ನಾನು ಯಾವುದೇ ರೀತಿ ತಪ್ಪುಗಳನ್ನು ಮಾಡೋದಿಲ್ಲ, ಯಾವುದೇ ರೀತಿ ಅಹಂಕಾರ ಅಹಮ್ಮಿಂದ ವರ್ತನೆ ಮಾಡೋದಿಲ್ಲ ಅಂತೇಳಿ ನೀವು ಪಶ್ಚಾತ್ತಾಪ ಪಟ್ಟು ಬಾಬಾರವರ ಪಾದಗಳಿಗೆ ಶರಣಾಗಿ ನೋಡಿ. ಖಂಡಿತ ಮರುಕ್ಷಣವೇ ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡ ಎಲ್ಲ ಕೆಲಸ ಕಾರ್ಯಗಳು ನಡೀಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಸಮರ್ಪಣೆಗೆ ಅಂತ ಶಕ್ತಿ ಇದೆ. ದಿನಗಳು, ವಾರಗಳು, ತಿಂಗಳುಗಳು, ವರ್ಷಗಳು ಬೇಡ ಬಾಬಾರವರನ್ನು ಒಲಿಸ್ಕೊಳ್ಳಿಕ್ಕೆ. ನಿಮ್ಮ ಒಂದು ನಿಷ್ಕಲ್ಮಶಾಭಾವದ ಸಮರ್ಪಣೆ ಸಾಕು, ಆ ವಿಶ್ವಾಸ ಸಾಕು. ಆ ವಿಶ್ವಾಸ ನಿಮಗೆ ಇವತ್ತೇ ಈ ಕ್ಷಣನೇ ಇದ್ದಿದ್ದೇ ಆದರೆ ಮರುಕ್ಷಣವೇ ನಿಮಗೆ ಅದರ ಫಲ ಸಿಗುತ್ತೆ ಸ್ನೇಹಿತರೆ. ಭಗವಂತ ನಮಗೇನಾದರೂ ಕೊಡಬೇಕು ಅಂತ ನಿಶ್ಚಯ ಮಾಡಿದರೆ ವಾರ, ತಿಂಗಳು, ವರ್ಷ ಸತಾಯಿಸೋದಿಲ್ಲ ಸ್ನೇಹಿತರೆ. ಅವರು ನಮ್ಮಿಂದ ಶುದ್ಧವಾದ ಸಮರ್ಪಣೆಯ ಭಾವವನ್ನು ಕೇಳ್ತಾರೆ. ಮಧ್ಯರಾತ್ರಿ ಎದ್ದು ನೀವು ಶರಣಾದರೆ, ಮಧ್ಯರಾತ್ರಿನೇ ನೀವು ಎದ್ದು ಬಾಬಾ ನನಗೆ ಸಂಕಟ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ, ನಾಳೆ ಆ ಸಮಸ್ಯೆಗೆ ನನಗೆ ಪರಿಹಾರ ಮಾಡಿಕೊಡು ತಂದೆ, ನಾನು ಪೂರ್ಣ ಪ್ರಮಾಣದಲ್ಲಿ ನಿನಗೆ ಸಮರ್ಪಣೆಯಾಗಿದ್ದೀನಿ, ಹಾಗೆ ನನ್ನ ಪ್ರಾರ್ಥನೆಯ ಮೇಲೆ ನಾನು ವಿಶ್ವಾಸ ಇಟ್ಟಿದ್ದೀನಿ, ಖಂಡಿತ ನೀವು ನನ್ನ ಜೊತೆಗಿದ್ದೀರಾ, ಖಂಡಿತ ಆ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀರಾ ಅನ್ನುವ ಒಂದೇ ಒಂದು ವಿಶ್ವಾಸದ ಯಾಚನೆ ಇದೆಯಲ್ಲ, ಮರುಕ್ಷಣವೇ ನಿಮ್ಮ ಜೀವನದಲ್ಲಿ ಒಂದು ಪವಾಡ ಚಮತ್ಕಾರವನ್ನೇ ಸೃಷ್ಟಿ ಮಾಡುತ್ತೆ ಸ್ನೇಹಿತರೆ. ಖಂಡಿತ ಇದು ನಡೆದೇ ನಡೆಯುತ್ತೆ. ಎಷ್ಟೋ ಜನ ಕ್ಯಾನ್ಸರ್ ಪೇಷಂಟ್ಗಳು ನಾವು ಇವತ್ತು ಸತ್ತು ಹೋಗ್ತೀವಿ, ನಮ್ಮ ಜೀವನ ಮುಗೀತು ಅಂದೋರು ಕೂಡ ಒಂದಲ್ಲ ಒಂದು ರೀತಿ ಸಹಾಯ ಅವರಿಗೆ ಸಿಕ್ಕು ಅವರ ಜೀವನದಲ್ಲಿ ಒಂದು ಮಾಮೂಲಿ ರೀತಿಯಲ್ಲಿ ಅವರು ಬದುಕುವಂತಾಗಿದೆ ಸ್ನೇಹಿತರೆ. ಇಂಥ ಎಷ್ಟೋ ನಿಜ ಘಟನೆಗಳನ್ನು ನಾನು ಕೇಳಿದ್ದೀನಿ, ನೀವು ಕೇಳಿದ್ದೀರಾ ಅಲ್ವಾ? ಕಾಯಿಲೆ ಇದೆ, ಸಮಸ್ಯೆ ಇದೆ, ದುಃಖ ಇದೆ ಅಂತ ಹೇಳಿ ಹೆದರಬೇಡ್ರಿ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟ ಸಮಸ್ಯೆಗಳು ಇದ್ದೇ ಇರ್ತವೆ. ಪಾಠ ಕಲಿಸ್ಲಿಕ್ಕೆ, ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ, ಒಳ್ಳೆಯ ದಾರಿಯಲ್ಲಿ ಸಾಗಲಿಕ್ಕೆ, ಒಳ್ಳೆಯ ರೀತಿಯ ಕರ್ಮಗಳನ್ನು, ಒಳ್ಳೆಯ ಉದ್ದೇಶಗಳನ್ನು ಹೊಂದಲಿಕ್ಕೆ ಇವೆಲ್ಲವೂ ನಮಗೆ ಪಾಠವಾಗ್ತವೆ. ಹಾಗೆ ನಾವು ಜೀವನದಲ್ಲಿ ಮುಂದೆ ಶಾಶ್ವತವಾದ ಸುಖ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಳ್ಳಿಕ್ಕೆ ನಮ್ಮ ಭವಿಷ್ಯವಾಗಿ ನಮ್ಮ ಜೊತೆಗೆ ನಿಲ್ತವೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.